Balaleela Mahanta Shivayogiಗಳು ಸಾಮಾನ್ಯರಲ್ಲ ನೋಡಿ. ಅವರದೇ ಆಗಿರುವಂತ ಒಂದು ಪುರಾಣವೂ ಕೂಡ ರಚನೆಯಾಗ್ಯದ. ಬಹಳ ದೊಡ್ಡ ಸ್ವರವಚನಗಳನ್ನ, ತತ್ವಗೀತೆಗಳನ್ನ ಕೊಟ್ಟಂತ ಅಪರೂಪದ ಶಿವಯೋಗಿಗಳು. ನಮ್ಮ ಕನ್ನಡ ನಾಡಿನ ಇತಿಹಾಸದಲ್ಲಿ ಈ ಆಧ್ಯಾತ್ಮದ ತತ್ವದ ಗೀತೆಗಳನ್ನು ಕೊಟ್ಟವರಲ್ಲಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು, ಬೆಂಗಳೂರಿನ ಸರ್ಪಭೂಷಣ ಶಿವಯೋಗಿಗಳು, ಷಡಕ್ಷರ ಶಿವಯೋಗಿಗಳು, ಅದರೊಟ್ಟಿಗೆ ಬಾಲಲೀಲಾ ಮಹಂತ ಶಿವಯೋಗಿಗಳು. ಅವರ ಕೈವಲ್ಯ ದರ್ಪಣ ಅನ್ನುವಂಥ ಕೃತಿಯನ್ನು ನೋಡಿದ್ರೆ ಇಷ್ಟು ಆನಂದ ಆಗ್ತದೆ. ಅವರು ಕೊಟ್ಟಿರುವ ಗೀತೆಗಳು ಅಷ್ಟು ಅದ್ಭುತ ತತ್ವದಿಂದ ಕೂಡಿರುವಂತಹ ಗೀತೆಗಳು. ಅಂತ ಪರಮ ಪೂಜ್ಯರನ್ನ ನೀಡಿರುವಂತ ಅಪರೂಪದ ಗ್ರಾಮ masuti, ಅದು ಹಿರಿಯ ಮಠದ ಸತ್ಸಂತಾನ, yarnal ದ ಮಹಾ ಬೆಳಕು ಅಂತ ಮಹಾಶಿವಯೋಗಿಗಳನ್ನು ಕೂಡ ಇವರು ಸ್ಮರಣೆ ಮಾಡ್ತಾರೆ. ಮಹಂತ ಶಿವಯೋಗಿಗಳು ಎಂಥ ಲೀಲಾಮೂರ್ತಿಗಳಾಗಿದ್ರು ಅಂದ್ರೆ, ಸುಮ್ಮನೆ ಒಂದು ಪ್ರಸಂಗ ಹೇಳ್ತೀನಿ ನಿಮಗೆ. ಒಂದೊಮ್ಮೆ ಮಹಂತ ಶಿವಯೋಗಿಗಳು ಬೆಳಗಿನ ಜಾವದ ಲಿಂಗ ಪೂಜೆಯನ್ನು ಮುಗಿಸಿಕೊಂಡು ಮುಳುಗುಂದದ ತಮ್ಮ ಶ್ರೀಮಠದೊಳಗ ಭಕ್ತರ ದರ್ಶನಕ್ಕಾಗಿ ಆನಂದವಾಗಿ ಕೂತಿರುವಾಗ ಭಕ್ತರು ಬಂದ ಬಂದ ದರ್ಶನ ಮಾಡಿಕೊಂಡು ಹೋಗ್ತಿದ್ರು. ಒಬ್ಬ ಭಕ್ತ ಬಂದ, ಅವಾಗ ಸ್ವಲ್ಪ ಸಂಸಾರ ವಜ್ಜಾಗಿತ್ತು. ಸಂಸಾರ ವಜ್ಜಾಗಿತ್ತು ಅಂದ್ರೆ ಅರ್ಥ ಆಗುತ್ತಲ್ಲ, ಮದುವೆಯೇನೋ ಆಗಿದ್ದ, ಬಾಳೆವೇನೋ ಮಾಡ್ತಿದ್ದ, ಆದ್ರೆ ಬ್ಯಾಡ ಅನ್ಸಿತ್ತು ಸಂಸಾರ. ಅದು ವಜ್ಜೆ ಮಾಡ್ಕೊಂಡ್ರೆ ಹಂಗ ಇರ್ತದೆ, ಅದನ್ನ ಹಗರು ಮಾಡ್ಕೊಂಡ್ರೆ ಆನಂದ ಇರ್ತದೆ. ವಜ್ಜೆ ಮಾಡ್ಕೊಳಕ್ಕೂ ಬರ್ತದೆ, ಹಗರು ಮಾಡ್ಕೊಳಕ್ಕೂ ಬರ್ತದೆ. ಅವ ಬಂದ ಬಂದ ನಮಸ್ಕಾರ ಮಾಡಿ ಶಿವಯೋಗಿಗಳ ಪಾದಕ್ಕೆ ಸಾಷ್ಟಾಂಗ ಹಾಕಿ ಎದುರಿಗೆ ಕೂತ್ಕೊಂಡ ಕೈ ಮುಗಿದು. ಆವಾಗ ಮಹಂತ ಶಿವಯೋಗಿಗಳು ಕೇಳಿದ್ರಂತ, ಯಾಕೋ ಮುಖ ಸಪ್ಪಗ ಮಾಡ್ಕೊಂಡು ಕೂತಿಯಲ್ಲ ಯಾಕ? ಅದು ಮಹಾತ್ಮರಿಗೆ ಗೊತ್ತಾಗ್ತದೆ. ಅವರಿಗೆ ಅಪರೂಪದ ಅಂತರಂಗದ ಅರಿವಿನ ದೃಷ್ಟಿ ಇರ್ತದೆ. ಅದಕ್ಕಾಗಿಯೇ ಅವರನ್ನ ತ್ರಿಕಾಲ ಜ್ಞಾನಿಗಳು ಅಂತ ಕರೀತಾರೆ. ಮೂರೂ ಕಾಲದ ಜ್ಞಾನ ಇರ್ತದೆ, ವರ್ತಮಾನ, ಭೂತ, ಭವಿಷ್ಯತ್, ಈ ಮೂರರ ಜ್ಞಾನ ಇರ್ತದೆ ಶಿವಯೋಗಿಗಳಲ್ಲಿ.
Balaleela Mahanta Shivayogiಗಳು ಕೇಳ್ತಾರೆ, ಯಾಕೋ ಮುಖ ಸಪ್ಪಗ ಮಾಡ್ಕೊಂಡು ಕೂತಿಯಲ್ಲ? ಏನಿಲ್ರಿ ಅಪ್ಪ, ಬಹಳ ದಿನ ಆಯ್ತು ನಿಮ್ಮನ್ನ ಒಂದು ಪ್ರಶ್ನೆ ಕೇಳಬೇಕಂತ ಮಾಡೀನಿ ಅಂದುಗಳೇನೆ Balaleela Mahanta Shivayogiಗಳು ಕೇಳಿದ್ರು, ಏನು ಅದು ಪ್ರಶ್ನೆ ಕೇಳು, ಯಾರೂ ಇಲ್ಲ, ಒಬ್ಬನ ಕುಂತೀವಿ, ನಾವು ಒಬ್ಬರ ಕುಂತೀವಿ, ಕೇಳು. ಆವಾಗ ಅವ ಕೇಳಿದಂತ, ಯಪ್ಪ ನಂದು ಚಲೋ ಏನು ನಿಮ್ಮದು ಚಲೋ ಅಂತ ಕೇಳಿದ್ನಂತ ಅವ. ನಂದು ಚಲೋ ಏನು ನಿಮ್ಮದು ಚಲೋ ಅಂತ ಕೇಳಿದ್ನಂತ. ಎದಕ್ಕೆ ಕೇಳಿರ್ಬೇಕು? ವಜ್ಜಾಗಿತ್ತು ಸಂಸಾರ. ಸಂಸಾರ ಗೆಲ್ಲೋದು ಹಗರ ಮಾತಲ್ರಿ. ಸನ್ಯಾಸಿ ಹೆಂಗರ ಜೀವನವನ್ನು ಗೆದ್ದು ಬಿಡ್ತಾನ. ಸಂಸಾರ ಇದಕ್ಕಿಂತ ವಜ್ಜದ ಅದು. ಇದನ್ನ ನಾವು ಹೇಳೋದಿಲ್ಲ, ಸ್ವತಃ ಬಸವಣ್ಣನವರು ಹೇಳ್ಯಾರ, ಸಂಸಾರವೆಂಬ ಅಡವಿಯಲ್ಲಿ ಹುಲಿಯುಂಟು ಕರಡಿಯುಂಟು. ಅಲ್ಲಿ ಹುಲಿನೂ ಅದಾವಂತ ಕರಡಿನೂ ಅದಾವಂತ. ಧೀರ ಶರಣ ಅಂಜ, ಯಾರು ಧೀರರಿರ್ತಾರ, ತಿಳಿದ ಸಂಸಾರದಾಗ ಬಿದ್ದಿರ್ತಾರ, ಅವರ ಅಂಜಂಗಿಲ್ಲ. ಇಲ್ಲ ಅಂದ್ರ ಬಹಳ ಜನ ಅಂಜ್ತಾರ ಜೀವನದೊಳಗೆ. ಹುಲಿಯುಂಟು ಕರಡಿಯುಂಟು, ಅಂಜ ಅಂಜ, ಧೀರ ಶರಣ ಅಂಜ, ಕೂಡಲ ಸಂಗನ ಶರಣಂಗೆ ನಿರ್ಭಯ ಅಂತ ಒಂದು ವಚನ ಬರೆದಾರ ಬಸವಣ್ಣನವರು. ಇದಕ್ಕೆ ಭಯ ಆಗಿತ್ರಿ, ಅಂಜಿಕೆ ಬಂದಿತ್ತು, ಎಲ್ಲ ಇತ್ತು ಕರೆ. ಆದ್ರ ಹ್ಯಾಂಗ ಬದುಕಬೇಕನ್ನೋ ಅರಿವಿರ್ಲಿಲ್ಲ. ಅಜ್ಞಾನದೊಳಗೆ ಬಿದ್ದು ಬಡದಾಡ್ತಿತ್ತು, ದುಃಖ ಅನಿಸಿತ್ತು, ವಜ್ಜ ಅನಿಸಿತ್ತು. ಎಷ್ಟ್ ಚಂದ ಕೇಳ ನೋಡ್ರಿ ಆ ಮಗ ಅಪ್ಪ ಅವ್ರ ಮುಂದೆ ಕುಂತು, ನಿಮ್ಮದು ಚಂದ ಏನ್ ನಮ್ಮದು ಚಂದ? ನೀವೇನಂತೀರಿ? ಯಾರು ಚಂದ ಅಂತೀರಿ? ಅಪ್ಪವ್ರದ ಚಂದ ಅಂತೀರೇನ್? ಅಂತ ಶಿವಯೋಗಿಯನ್ನು ಕೇಳ ನೀವ, ನಂದು ಚಂದೋ ಯಪ್ಪ ಏನ್ ನಿಮ್ಮದು ಚಂದೋ ಅಂತ ಕೇಳಿದ್ರ ಅಪ್ಪ ಅವ್ರು ಇಷ್ಟು ಚಂದ ಉತ್ತರ ಕೊಟ್ಟಾರ್ರಿ. ಬರೆದಿಟ್ಕೋಬೇಕು ನಾವೆಲ್ಲ ಗೃಹಸ್ಥರು ಈ ಮಾತನ್ನ. ಎಷ್ಟು ಚಂದ ಹೇಳ್ತಾರಂದ್ರ, ಏ ಹುಚ್ಚ, ಬಸವಾದಿ ಪ್ರಮತರಿಗೆ ನಿದ್ದಿಲ್ಲವೇ? ಸಂಸಾರ ಇದ್ದಿಲ್ಲೇನಪ್ಪ? ಬಸವಾದಿ ಪ್ರಮತರಿಗೆ ಏನಿದ್ದಿಲ್ಲವೇ? ಅವರೆಲ್ಲರೂ ಗೃಹಸ್ಥರಾಗಿನ ಬದುಕ್ಯಾರ. ಅವರ ಬದುಕು ಅರಿವಿನ ಸಂಸಾರದಿಂದ ಕೂಡಿತ್ತು. ಅವರ ಅರಿವಿನಂಗ ನೀನು ಬದುಕಿದ್ರೆ ಬಹಳ ಚಂದ ಇರ್ತದ ಅಂದ್ರ ಅವ್ರು. ಇವ ಹೆಂಗ ತಿಟ್ಟು ಕೇಳಿದ್ದ ಹಂಗ ತಿಟ್ಟು ಉತ್ತರನ ಕೊಟ್ರು ಅವ್ರು. ನಂದು ಚಂದೋ ಏನ್ ನಿಮ್ಮದು ಚಂದೋ ಅಂದಾಗ ಅವ್ರು ಹೇಳಿದ್ರಂತ, ತಂದ್ರ ಬಂದ್ರ ನಿಂದ ಚಂದ, ಜರ ತೊಂದ್ರೆ ಬಂದ್ರ ನಂದ ಚಂದ ಅಂತಂದ್ರಂತ. ಎಷ್ಟ್ ಚಂದ ಐತ್ ನೋಡ್ರಿ. ತೊಂದ್ರೆ ಬಂದ್ರ ಇಂಥ ಪೂಜ್ಯರು ತಾಳ್ಕೋತಾರ, ನಿಮ್ಗೆ ತಾಳೋ ಶಕ್ತಿ ಇರಂಗಿಲ್ಲ, ಗೋಳಾಡ್ತೀರಿ, ನೆಳ್ಳತೀರಿ, ನೆಲಕ್ಕೆ ಬಿದ್ದು ಉಳ್ಳಾಡ್ತೀರಿ. ಮಹಾತ್ಮರು ತಾಳ್ಕೊಳ್ತಾರ. Lachyan ದ ಸಿದ್ಧಲಿಂಗ ಮಹಾರಾಜರಿಗೆ ಏನಿತ್ತು ವಿಚಾರ ಮಾಡಿ. ಕೆಳಗ ಮಾನಕ್ಕಾಗಿ ಒಂದು ದೋತಿ ಬಿಟ್ರ ಬರಿಮೈ ಬಂಟನಾಗಿ ಲೋಕ ಸಂಚಾರ ಮಾಡಿದ ಪುಣ್ಯಾತ್ಮ. ನಾವು ನೀವು ಇಲ್ಲಿ ಇರಾಕ ಹೆದರ್ತೀವಿ. ಆ ಕಾಲದೊಳಗ ವೈರಾಗ್ಯ ತಾಳಿ ಸಂಸಾರದ ಮೋಹವನ್ನು ಬಿಟ್ಟು ಮಡದಿ ತೀರಿದ ಮೇಲೆ ಮಗುವನ್ನು ಕೂಡ ಕಳ್ಕೊಂಡು ಏಕಾಂಗಿಯಾಗಿ ಲೋಕ ಸಂಚಾರ ಮಾಡ್ತಾ ಹೋಗಿರುವಂತ ಇದರ ನೆಲದ ಪಾವನ ಮೂರ್ತಿ ಶಿವಯೋಗಿ ಲಚ್ಚಾಣದ ಸಿದ್ಧರು ಶ್ರೀಶೈಲದ ಕಮರಿಕೊಳ್ಳದ ಅಡವಿಯೊಳಗ ಅಲ್ಲಿರುವ ಕಮರಿ ಮಠವನ್ನು ಹೊಕ್ಕರ ಅಲ್ಲಿದ್ದ ದೊಡ್ಡ ದೊಡ್ಡ ತಪಸ್ವಿಗಳ ಬೆರಗಾದರು. ಎಷ್ಟು ಸಣ್ಣ ವಯಸ್ಸಿನೊಳಗ, ಯೌವನದೊಳಗ, ತುಂಬು ಯೌವನದೊಳಗ ಕಾಡು ಮೇಡನ್ನ ಅಲಿತಾ ಕ್ರೂರ ಮೃಗಗಳು ಇರುವಂತ ಈ ಕಮರಿ ಕೊಳ್ಳದ ಕಮರಿ ಮಠದಾಗ ಒಬ್ಬನೇ ಬಂದು ಕುಂತಾನಲ್ಲ, ಎಂತ ಪುಣ್ಯಾತ್ಮ ಅಂತ ಅಲ್ಲಿರುವ ಮೂಲ ತಪಸ್ವಿಗಳ ಬೆರಗಾಗ್ಯಾರ. ಅವ್ರಿಗೆ ಅಂಜಿಕೆ ಇತ್ತೇನು? ಬಸವಣ್ಣನವರು ಹೇಳಿದ ಮಾತು ಎಷ್ಟು ಸತ್ಯ. ಧೀರ ಶರಣ ಅಂಜ, ಹುಲಿಯುಂಟು ಕರಡಿಯುಂಟು. ಇವತ್ತಿಷ್ಟು ಆಧುನಿಕ ಜಗತ್ತಿನೊಳಗ ಸುಮ್ಮನೆ ನಾವು ಕದಳಿ ಬನಕ್ಕೆ 2-3 ಸಲ 500-600 ಜನ ಭಕ್ತರು ಕರ್ಕೊಂಡು ಹೋಗಿದ್ವಿ. ನಾವು ಹೋದಾಗಿನ್ನು ಇವೇನೀಗ ಅಲ್ಲಿ ಡ್ಯಾಮಿನೊಳಗೆ ಏನು ಯಂತ್ರದ ದೋಣಿಗಳು ಬಂದಾವ, ಇವು ಇರಲಿಲ್ಲ ನಾವು ಹೋದ ಕಾಲದಾಗ. ಪುಟ್ಟ್ಯಾಗ ಕರ್ಕೊಂಡು ಹೋಗಿದ್ರು. ಪುಟ್ಟಾಕೋತ ಪುಟ್ಟ್ಯಾಗ 4-4 ಜನ 8 ಜನ ಕೂಡಿಸ್ಕೊಂಡು ಕರ್ಕೊಂಡು ಹೋಗಿದ್ರು. ಅವು ಹೆಂಗ ಒಳ್ಳೆ ಆಡಿದ್ರೆ ನಮ್ಮ ಜನ ಎಲ್ಲ ಮರಿತಿದ್ರು ನೋಡ್ರಿ. ಅವು ನೀರಾಗ ಹಿಂಗೆ ಅಳಗಾಡಿದ ಕೂಡಲೇ ಶ್ರೀ ಗುರು ಬಸವ ಶ್ರೀ ಗುರು ಬಸವ ಶಿವನೇ ಬಸವ ಅಂತಿದ್ರು. ಮತ್ತ ಅದು ಚಂದಿದ್ರ ಗಪ್ಪನ ಕೊಂಡಿರ್ತಿದ್ರು. ಇದ ನೋಡ್ರಿ ಸಂಸಾರದ ಮಾಯೆ ಅಂತಿದ್ದ. ಅಳಿಗಾಡ್ಬೇಕ್ರಿ ಅದು. ಅಳಿಗಾಡಿದ್ರೆ ಶುರು ಆಕೈತಿ ನಾಮಸ್ಮರಣೆ. ಇಲ್ಲೇ ಕುಂತಲ್ಲಿ ಹಿಂಗ ಅಳಿಗಾಡ್ಬೇಕಿದೆ. ಈಗ ಅಳಿಗಾಡಿದ್ರು ಶಿವ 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 ಅಂತೀವಿ. ಅಳಿಗಾಡ್ಲಿಲ್ಲ ಅಂದ್ರೆ ಭವದೊಳಗೆ ಇರೋದು. ಇದ ಸಂಸಾರ ನೋಡ್ರಿ. ಅವರನ್ನ ನೋಡಿ ಅವರು ಬೆರಗಾಗ್ಯಾರ. ಎಷ್ಟು ಅದ್ಭುತ. ಅದರ ಜೊತೆಗೆ ಬಂಥನಾಳದ ಆದಿ ವೃಷಭಲಿಂಗ ಶಿವಯೋಗಿಗಳು ಕೂಡ ಅದೇ ಕಮರಿ ಕೊಳ್ಳದೊಳಗ ಆ ಕಾಲದೊಳಗ ಎಷ್ಟೋ ವರ್ಷಗಳ ಕಾಲ ಅನುಷ್ಠಾನ ಮಾಡಿ ಬಂದಾರಂತ ತಿಳ್ಕೊಂಡ ಆ ಎರಡರ ಪುಣ್ಯ ನೆನವು ಇರಬೇಕು ಅಂತನ ಇವತ್ತು ಲಚ್ಚಾಣದ ಈ ನೆಲದೊಳಗ kamarimath ಅಂತ ಅಲ್ಲೊಂದು ಮಠ ಕಟ್ಟ್ಯಾರ. ಅಪ್ಪ ಅವರ ಬಸವರಾಜನಾಥ್ ಮಾಡ್ಯಾರ. ಇದಕ್ಕೊಂದು ಇತಿಹಾಸದ ಸತ್ಯ ಅದ, ತತ್ವ ಸಂಬಂಧ ಅದ. ಇದು ಸುಮ್ಮನೆ ಹೆಸರಿಟ್ಟಿಲ್ಲ. ಕರ್ನಾಟಕದ ಇತಿಹಾಸದೊಳಗೆ ಯಾವ ಮಠಾಧೀಶರು kamarimath ಅಂತ ಮಠಕ್ಕೆ ಹೆಸರಿಟ್ಟಿಲ್ಲ. ಇದು ಒಂದೇ ಪುಣ್ಯತಾಣ. ಇದನ್ನು ಬಿಟ್ರೆ ಇನ್ನೊಬ್ಬರಾಗಿ ಹೋಗ್ಯಾರ ಅಲ್ಲಿಪುರದ ಮಹಾದೇವ ತಾತನವರು ಅಂತ 380 ವರ್ಷ ಬದುಕಿದ್ರು ಅವರು.
380 years old. ಸ್ವತಃ ನಾನು ಅವರನ್ನು ನೋಡಿದ್ದೀನಿ, ಅವರ ಆಶೀರ್ವಾದ ಪಡ್ಕೊಂಡಿದ್ದೀನಿ. ನಾನು ಯಡಿಯೂರಿನಲ್ಲಿ ಓದುವಾಗ ಅವರು ಮೈಸೂರಿನ ನಂಜನಗೂಡು ತಾಲೂಕಿನ ಸಂಗಮ ಅನ್ನುವಂಥ ಕ್ಷೇತ್ರದೊಳಗೆ ಜೀವಂತ ಸಮಾಧಿ ಆಗ್ಯಾರ. ಇಂಥ ಮಹನೀಯರೆಲ್ಲ ಆದ ಮೇಲೆ ಮತ್ತೊಂದು ಜೀವಂತ ಸಮಾಧಿ ನೋಡಾಕ ನಮಗೆ ಅಲ್ಲಿ ಸಿಗ್ತದ. ಅವರು ಜೀವಂತ ಸಮಾಧಿಗೆ ಹೋಗೋ ಮುಂದೆ ಸರ್ಕಾರದವ್ರು ಬೇಡ ಅಂತ ಅಡೆತಡೆ ತಂದ್ರ ಶಡ್ಡೋಡ ಹೇಳಿದ್ರವರು, ನನಗೆ ನಾನೇ ಸರ್ಕಾರ, ನನಗೆ ಯಾವುದು ಸರ್ಕಾರ ಇಲ್ಲ ಅಂದ್ರೆ ಅವರು. ಅವರ ಕೊನೆಯ ಸಮಾಧಿಯನ್ನು ಯಾರೂ ತಡೆಯಕ್ಕಾಗಲಿಲ್ಲ, ಜೀವಂತ ಸಮಾಧಿ ಆಗ್ಯಾರ. ಅವರು ಹೋಗೋ ಮುಂದೆ ಭಕ್ತರಿಗೆ ಹೇಳಿ ಒಂದು ಬೋರ್ಡ್ ಬರ್ಸ್ಯಾರ, 100 ವರ್ಷ ಆದ್ಮೇಲೆ ತೆಗೀರಿ ಮತ್ತು ನಾನು ನಿಮಗೆ ಭಕ್ತರಿಗೆ ದರ್ಶನ ಕೊಡ್ತೀನಿ ಅಂತ ಬರೆದಿಟ್ಟು ಹೋಗ್ಯಾರ. ಬಹಳ ದೊಡ್ಡ ದೊಡ್ಡವರಾಗಿ ಹೋಗ್ಯಾರ ನಮ್ಮ ನಾಡಿನೊಳಗೆ. ಅಂತಹ ಲಕ್ಷಣದ ನೆಲವನ್ನು ಪವಿತ್ರ ಮಾಡಿದ ಶಿವಯೋಗಿ ಸಾಮಾನ್ಯ ಏನಲ್ಲ ನೋಡಿ. ಹಾಗಾಗಿ ಮಹಂತ ಶಿವಯೋಗಿಗಳೇ ಹೇಳಿದ್ರು, ತಂದ್ರ ಬಂದ್ರ ನಿಂದ ಚಂದ, ಜರ ತೊಂದ್ರೆ ಬಂದ್ರ ಯಾರು ಚಂದಿಲ್ಲ. ಈ ಮಾತು ನೆನಪಿಟ್ಕೋರಿ ನೀವು ಸಂಸಾರಸ್ಥ, ಇದನ್ನು ಮರಿಬೇಡ್ರಿ, ಒಟ್ಟು ಇದು ಫಿಕ್ಸ್ ಆಗಲಿ ತಲೆಯಾಕ. ತಂದ್ರ ಬಂದ್ರ ಅಂದ್ರೇನು? ಮೊಬೈಲ್ ನೋಡೋದು ಬಿಟ್ಟ ದುಡಿಯಾಕ ಹೋಗು, ದುಡಿ, ಸರ್ಕಾರದ ರೊಕ್ಕ ಕಾಯ್ಕೊಂತ ಬೇಡ, ರೇಷನ್ಗೆ ತಂಬು ಒತ್ತಾಕ ಹೋಗಬೇಡ, ಚಂದ ಬಾಳೆ ಮಾಡೋ ಮಳ್ಳ, ಬಾಳೆ ಚಂದ ಇರ್ತದ, ದುಡಿ ಪಡಿ, ಪಡೆದದ್ರಲ್ಲಿ ನಿನ್ನ ಸಂಸಾರ ನಡೆಸು. ತಂದ್ರ ಬಂದ್ರ ಚಂದ ತರ್ತಿರ್ಬೇಕು, ಬರ್ತಿರ್ಬೇಕು ಅಂದ್ರೆ ಮನಿ ಚಂದ ಇರ್ತದ. ಅದಿಲ್ಲ ಅಂದ್ರೆ ಏನು? ಸಂತಿಗೆ ಹೋಗಲ್ಲ, ಪ್ಯಾಟಿಗೆ ಹೋಗಲ್ಲ, ಹಿಂಡಿಗೆ ಹೋಗಲ್ಲ, ಕೈ ಚೀಲ ಹಿಡಿಯಂಗಿಲ್ಲ. ಬರೇ ಯಾರು ಕೊಡ್ತಾರೆ, ಯಾರು ಕೊಡ್ತಾರೆ, ಯಾರು ಕೊಡ್, 2 ದಿನ ಕೊಡ್ತಾರೆ. ಏನ್ ಸುಡುಗಾಡಿಗೆ ಹೋಗೋ ಕೊಡ್ತಾರೋ? 2 ದಿನ ಕೊಡ್ತಾರೆ, 4 ದಿನ ಕೊಟ್ಟಾರ, 8 ದಿನ ಕೊಟ್ಟಾರ, ಈ ಸರ್ಕಾರ ಇರೋ ತನಕ ಕೊಟ್ಟಾರ. ಮುಂದಿನವ್ರು ಬಂದ್ಮೇಲೆ ಏನ್ ಮಾಡ್ತಾರೆ? ಕೊಟ್ಟಿದ್ದೆಲ್ಲ ಒಳಗೆ ಕಸ್ಕೊಳಕ್ ಬಂದ್ರೆ ರೂಲ್ಸ್ ಮಾಡಿ, ಟ್ಯಾಕ್ಸ್ ಮಾಡಿ, ಡಬಲ್ ಮಾಡಿ, ಇನ್ನೊಂದು ಮಾಡಿ, ಅವಾಗ ಎಲ್ಲಿಂದ ಕೊಡೋರದೀವಿ? ಪುಕ್ಕಟ್ಟೆ ತಿಂದ್ರೆ ಋಣ ತೀರ್ಸಕ್ ಬರ್ಬೇಕು ನೋಡ್ರಿ, ಇದನ್ನ ಬರ್ದಿಟ್ಕೋರಿ. ದುಡ್ದು ತಿನ್ರಿ, ಈ ಜಗತ್ತಿನಾಗ ಮುಕ್ತಿ ಸಿಗ್ತದ. ಪುಕ್ಕಟ್ಟೆ ತಿಂದ್ರಿ ಋಣ ತೀರ್ಸಾಕ್ ಬರ್ಬೇಕಾಗ್ತತಿ, ಇದನ್ನ ಮರಿಬಾರ್ದು. ಹಾಗಾಗಿ ಅವ್ರಂದ್ರು, ತಂದ್ರ ಬಂದ್ರ ನಿಂದ ಚಂದ ಹೋಗು. ಇದು ಹಂಗಿದ್ದಿಲ್ರಿ. ಇದು ಸಂತಿಗೆ ಹೋಗುವಂತ ಕೈ ಚೀಲ ಕೊಟ್ಟು ಕಳಿಸಿದ್ರ ಹೋತು, ಸಂತಿಗೆ ಹೊಂಟಿತು. ಹೋಗುವಾಗ ದಾರಿಯಾಗ ಇದಕ್ಕೊಂದು ಚಟ ಇತ್ತಲ್ಲ, ಸೇದು ಚಟ. ಕೈಯಾಗಾರ ಚೀಲ ಹಿಡ್ದದ, ಕಿಸೆದಾಗಾರ ರೊಕ್ಕ ಇಟ್ಟಾಳೆ ಹೆಂಡತಿ. ಇದು ಮತ್ತೆ ಅದನ್ನು ಕೊರದು ಹಚ್ಕೋಬೇಕಲ್ಲ, ಅದು ಬಾಯಾಗಿಟ್ಕೊಂಡು. ಅದು ಎದುರು ಗಾಳಿಗೆ ಗಾಳಿ ಬಡಿತದ ಅಂತ ತಿಳ್ಕೊಂಡು ಆ ಗಾಳಿ ಕಡೆ ಬೆನ್ನು ಮಾಡಿ ಅದಕ್ಕೆ ಕಡ್ಡಿ ಗೀರಿ ಹಚ್ಕೊಂಡು ಜಗ್ಗಿದ 2 ಜುರುಕಿ ಜಗ್ಗಿದ ಕೂಡಲೇ ಅದು ಬುಸ್ ಬುಸ್ ಹೊಗೆ ಬಿಡಕ್ಕೆ ಶುರುವಾಯ್ತು. ಆ ಸೇದೋ ಮುನ್ಯಾಗ ಈ ಕಡೆ ಹೋಗ್ಬೇಕಿಲ್ರಿ, ಈ ಕಡೆ ತಿರುಗಿ ನಿಂತಿತ್ತಲ್ಲ, ಯಾವ ಕಡೆಯಿಂದ ಬಂದಿತ್ತು ತಿರುಗಿ ಆ ಕಡೆ ಹೋದ್ ಖಾಲಿ ಚೀಲ ಹಿಡ್ಕೊಂಡು ಮನೆ ಕಡೆ. ಸಂತಿ ತಂದೇನ ಅಂದ್ಲಾಕಿ, ಎಲ್ಲಿ ಸಂತಿ ಖಾಲಿ ಚೀಲ?
ಹಿಂಗ್ಯಾಕ ಅಂದ್ರು, ಹಿಂಗ್ಯಾಕ ಮರ್ತಾ ಬಿಟ್ಟೆ ನಾವು ಬಿಡಿ ಸೇದು ಚಟದಾಗ ಮುಂದಕ್ಕೆ ಹೋಗ್ಬೇಕಿಲ್ಲ, ತಿರುಗಿ ಹೋದ್ನಂತ. ಒಂದು ಚಟ ಅವನ ದಾರಿ ಬಿಡಿಸ್ಯದ, ಮತ್ತು ನಮ್ಗಳು ಬದುಕಿನ ಚಟ ಎಟ್ಟದಾವ, ನಮ್ದು ಚಂದ ಇರಂದ್ರೆ ಹೆಂಗಿರ್ತದ? ತಂದ್ರ ಬಂದ್ರ ನಿಂದ ಚಂದ, ಜರ ತೊಂದ್ರಿ ಬಂದ್ರ ನಂದ ಚಂದ, ತೊಂದ್ರಿ ಬಂದಿದ್ರು ಸುಮ್ಮ ನನ್ ದಾರಿ ಹಿಡಿ ಅಂದ್ರ ಅವ್ರು. ಹಂಗ ಅಕ್ಕ ನೋಡ್ರಿ, ಕೆಲವೆಲ್ಲ ಭಗವಾನ್ ಹೊಂಟು ಬಿಡ್ತಾವ ಶಿವ. ಹಂಗಲ್ಲದು, ಅರಿತು ನಡೆಯಬೇಕು ಅಂತ ಮಹಂತ ಶಿವಯೋಗಿಗಳು ಈ ಲೌಕಿಕ ಪ್ರಪಂಚದ ಜನರಿಗೆ ಪರಮಶಿವಯೋಗಿಯಾಗಿ ತಮ್ಮ ಕೈವಲ್ಯದ ದಾರಿಯನ್ನು ತೋರಿಸಿದರು.